ದಯವಿಟ್ಟು ಖರ್ಗೆ ಸಾಹೇಬರು ಅಪಾರ್ಥ ಮಾಡ್ಕೋಬಾರ್ದು. ಒಂದು ಮಾತನ್ನ ಹೇಳಿಕ್ಕೆ ನಾನು ಬಯಸ್ತೀನಿ. ನೀವೆಲ್ಲರೂ ನಾನು ಹೇಳಿದಾಗೆ ಒಂದು ಮಾತನ್ನ ಹೇಳಿ, ನಾನು ಭಲೋ ಭಾರತ್ ಮಾತಾಕಿ ಅಂತೀನಿ. ನೀವೆಲ್ಲರೂ ಕೂಡ ಗಟ್ಟಿ ಮುಷ್ಟಿಯನ್ನ ಮಾಡಿ ನೀವು ಜೈಕಾರ ಹಾಕ್ಬೇಕು.
ನಮಸ್ಕಾರ ಸ್ನೇಹಿತರೆ, Easy 2 Connect ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಪಾಪ ನಮ್ಮ Laxman Savadi ಅವರಿಗೆ ಭಾರತ್ ಮಾತಾ ಕಿ ಜೈ ಅಂತ ಅನ್ನೋದಕ್ಕೂ ಕೂಡ Mallikarjun karge ಅವರ ಪರ್ಮಿಷನ್ ಕೇಳೋ ಪರಿಸ್ಥಿತಿಯನ್ನ ತಂದ್ಕೊಂಡ್ಬಿಟ್ಟಿದ್ದಾರೆ. ಮಿಸ್ಟರ್ Laxman Savadi ಅವರೇ, ಈ Mallikarjun karge ಅವರು ಬೇರೆ ದೇಶದವರೇನಲ್ಲ, ಅವ್ರು ಭಾರತದವರೇ. ಏನೋ ಪಾಪ ವೋಟಿಂಗ್ ಬ್ಯಾಂಕ್ಗೋಸ್ಕರ ಅಲ್ಪಸಂಖ್ಯಾತರ ಕಾಲಿಡಿಯೋ ಪರಿಸ್ಥಿತಿ ಅವರಿಗೆ ಬಂದಿದ್ದಕ್ಕೋಸ್ಕರ ಅವ್ರು ಹಾಗಾಡ್ತಿರ್ಬೋದು ಅಂತ ಅನ್ಸುತ್ತೆ ಅಷ್ಟೇ. Laxman Savadi ಅವರು ಈಗ ಅಧಿಕಾರಕ್ಕಾಗಿ ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ಗೆ ಆಲ್ರೆಡಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಏನೋ ಗೊತ್ತಿಲ್ಲ ಪಾಪ, ಮುಂದೆ ಉ ಮ ಹೆ ಗೆ ಕೂಡ ಇವರು ಮುಂದೆ ಪರ್ಮಿಷನ್ ಕೇಳೋ ಪರಿಸ್ಥಿತಿ ಬಂದ್ರೂ ಬರ್ಬೋದು ಅಂತ ಅನ್ಸುತ್ತೆ. ಕಾದ್ ನೋಡ್ಬೇಕಷ್ಟೇ ಅದನ್ನ.